ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಪುಟ್ಟ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಮುಂದೆ ಒಂದು ಹೆಲ್ತಿ ರೆಸಿಪಿ ತೊಗೊಂಬಂದಿದ್ದೀನಿ. ಏನು ಅಂದರೆ ನೋಡಿ, ಹಸಿ ಅರಿಶಿನ ಕೊಂಬು. ಇದು ಒಂದು ಆ್ಯಂಟಿಬಯೋಟಿಕ್ ಅಂತಲೇ ಹೇಳ್ಬೋದು. ನಾವು ಚಿಕ್ಕವರಿದ್ದಾಗ ಬಿದ್ದಾಗ, ಕಾಲಿಗೆ ಅಥವಾ ಕೈಗೆ ಪೆಟ್ಟಾದಾಗ, ಗಾಯ ಆದಾಗ ಅರಿಶಿನ ಪುಡಿ ಹಚ್ಚಿ ಅಂತ ನಮ್ಮ ಹಿರಿಯರು ಹೇಳ್ತಿದ್ರು. ಸೊ ಹೊಟ್ಟೆ ಒಳಗೆ ನಂಜಾಗಿದ್ದರೆ ಅಥವಾ ಜ್ವರ ಬಂದು ಬಾಯಿ ರುಚಿ ಕೆಟ್ಟಿದ್ರೆ ಈ ರೆಸಿಪಿ ಅಂದರೆ ಈ ಗೊಜ್ಜು ರಾಮಬಾಣ ಅಂತಲೇ ಹೇಳ್ಬೋದು. ಬನ್ನಿ, ಕ್ವಿಕ್ಕಾಗಿ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಈ ವಿಡಿಯೋ ನೋಡಿ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಈ ಅರಿಶಿನ ಜಸ್ಟ್ ಕಿತ್ಕೊಂಬಂದಿದ್ದಾಗಿತ್ತು. ಇದು ಭೂಮಿ ಒಳಗಿರುತ್ತೆ, ಮಣ್ಣಿನ ಅಡಿ ಇರುತ್ತೆ. ಕಿತ್ಕೊಂಬಂದಿದ್ದೀನಿ, ಹಾಗಾಗಿ ಮಣ್ಣಿದೆ. ಇದನ್ನು ಚೊಕ್ಕ ಮಾಡಿ ನಾವು ತೊಳ್ಕೊಳ್ಬೇಕು. ನೋಡಿ, ನಾನು ಚೊಕ್ಕ ಮಾಡಿ ತೊಕ್ಕೊಂಬಂದಿದ್ದೀನಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ, ಬನ್ನಿ. ಸೊ ಮೊದಲು ನೋಡಿ, ನಾನು ಇದ್ರ ಅರ್ಧ ಭಾಗ ಅರಿಶಿನ ಗಾಲಿ ಗಾಲಿ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ 2 ಒಣಮೆಣಸು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಬೌಲ್ ಕಾಯಿ ಬೇಕು. ಇಲ್ಲಿ ಕಾಯಿ ತುರಿ ಕನ್ಸಿಸ್ಟೆನ್ಸಿ ಜಾಸ್ತಿ ಜಾಸ್ತಿ ಬೇಕು. ಮತ್ತು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇದಿಷ್ಟು ಬಳಸ್ಬಿಟ್ಟು ಗೊಜ್ಜು ಮಾಡೋಣ ಬನ್ನಿ. ಸೊ ಮೊದಲಿಗೆ ನೋಡಿ, ನಾನು ಒಂದು ಒಗ್ಗರಣೆ ಸೌಟಲ್ಲಿ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಅರಿಶಿನ ಗಾಲಿ ಗಾಲಿ ಮಾಡಿದ್ನಲ್ಲ ಅರಿಶಿನ, ಅದನ್ನು ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಸಣ್ಣ ಬೆಂಕಿಲಿ ಫ್ರೈ ಮಾಡಬೇಕು. ನಂತರ ಒಂದು ಮಿಕ್ಸಿ ಜಾರ್ಗೆ ನಾನು ಒಂದು ಬೌಲ್ ಕಾಯಿ ತುರಿನ ಹಾಕ್ಕೊಳ್ತೀನಿ. ನಂತರ ಇದಕ್ಕೆ ನಾನು ಹುಣಸೆ ಹಣ್ಣನ್ನು ಹಾಕ್ಕೊಳ್ತೀನಿ. ಜೊತೆಗೆ ಒಣಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ನೀವು ಖಾರ ಪುಡಿ ಬೇಕಾದ್ರೂ ಹಾಕ್ಕೊಳ್ಬೋದು. ನಾನಿಲ್ಲಿ 2 ಒಣಮೆಣಸು ತೊಗೊಂಡಿದ್ದೀನಿ, ನೀವು ಜಾಸ್ತಿ ಬೇಕಾದ್ರೂ ಹಾಕ್ಕೊಳ್ಬೋದು. ಖಾರ ತಕ್ಕಂತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹುರಿದಿಟ್ಕೊಂಡಿದ್ನಲ್ಲ ಅರಿಶಿನ, ಅದನ್ನು ಹಾಕೋತಾ ಇದ್ದೀನಿ. ಇದಿಷ್ಟು ನಾನು ರುಬ್ಕೊಂಬರ್ಬೇಕು. ರುಬ್ಕೊಬರ್ತೀನಿ. ನೋಡಿ, ನಾನು ಮಿಕ್ಸಿಲಿ ರುಬ್ಕೊಂಡು ಒಂದು ಬೌಲಿಗೆ ಹಾಕಿಟ್ಕೊಂಡಿದ್ದೀನಿ. ಉದ್ದಿನಬೇಳೆ, ಸಾಸಿವೆ ಕಾಳು, ಒಣಮೆಣಸು ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ಅರಿಶಿಣದ ಗೊಜ್ಜು ರೆಡಿ. ಇದು ನೀವು ಅನ್ನ ಜೊತೆಗೆ ಅಥವಾ ಇಡ್ಲಿ, ದೋಸೆ, ಚಪಾತಿ ಯಾವ ಜೊತೆಗೂ ನೀವು ನಂಚ್ಕೊಂಡು ತಿನ್ಬಹುದು. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.